ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 106ನೇ ಶ್ಲೋಕ. ಆತ್ಮಯೋನಿಃ ಸ್ವಯಂ ಜಾತಃ ವೈಖಾನಃ ಸಾಮಗಾಯನಃ ದೇವಕೀನಂದನಃ ಸ್ರಷ್ಟ ಕ್ಷಿತೀಶಃ ಪಾಪನಾಶನಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 8 ಪರಮಾತ್ಮನ ನಾಮಗಳ ಚಿಂತನೆ ಇದೆ. ಮೊದಲ ನಾಮ ಆತ್ಮಯೋನಿಹಿ ಎಂಬುದಾಗಿ. ಯೋನಿಹಿ ಶಬ್ದಕ್ಕೆ ಕಾರಣ ಅಂತ ಅರ್ಥ. ನಮಗೆಲ್ಲ ತಂದೆ ತಾಯಿ ನಾವೆಲ್ಲ ಜನ್ಮ ತಾಳಲಿಕ್ಕೆ ಕಾರಣರಾಗಿರ್ತಾರೆ. ಆದರೆ ಪರಮಾತ್ಮ ಅನೇಕ ಅವತಾರಗಳನ್ನು ಭೂಮಿಯ ಮೇಲೆ ತಾಳಿದರೂ ಕೂಡ ಆತ್ಮಯೋನಿಹಿ, ಅವನಿಗೆ ಅವನೇ ಕಾರಣ. ಬೇರೊಬ್ಬ ತಂದೆ ತಾಯಿ ಇಲ್ಲದೆ ಸ್ವಯಂ ತನ್ನಿಂದ ತಾನೇ ಆವಿರ್ಭವಿಸಿದಂತಹ, ಅವತಾರ ಮಾಡಿದಂತಹ ವ್ಯಕ್ತಿ ಪರಮಾತ್ಮ, ತನಗೆ ತಾನೇ ಕಾರಣನಾದವನು. ಹಾಗಾಗಿ ಪರಮಾತ್ಮನಿಗೆ ಆತ್ಮಯೋನಿಹಿ ಎಂಬುದಾಗಿ ಹೆಸರು. ಇನ್ನು ಆತ್ಮ ಅಂತ ಹೇಳಿದರೆ ಆತ್ಮರಲ್ಲಿ ಉತ್ತಮರಾದಂತಹ, ಜೀವೋತ್ತಮರಾದಂತಹ ಬ್ರಹ್ಮದೇವರು ಮತ್ತು ವಾಯುದೇವರು. ಆ ಜೀವೋತ್ತಮರಾದಂತಹ ಬ್ರಹ್ಮದೇವರಿಗೆ ಮತ್ತು ವಾಯುದೇವರಿಗೆ ಯೋನಿಹಿ ಕಾರಣನಾದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಆತ್ಮಯೋನಿಹಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಸ್ವಯಂ ಜಾತಃ ಎಂಬುದಾಗಿ. ಇದು ಕೂಡ ಅದೇ ಅರ್ಥವನ್ನು ಕೊಡುವಂತಹ ನಾಮ. ಸ್ವಯಂ ತನ್ನಿಂದ ತಾನೇ, ಜಾತಃ ಅವತರಿಸಿದವನು ಅಂತ. ಅಂದರೆ ಪರಮಾತ್ಮ ಅನೇಕ ಅವತಾರಗಳನ್ನು ಭೂಮಿಯ ಮೇಲೆ ಮಾಡಿದ್ದರೂ ಕೂಡ ಅದ್ಯಾವುದೂ ಕೂಡ ತಂದೆ ತಾಯಿಯ ಸಂಪರ್ಕದಿಂದ ಪರಮಾತ್ಮ ಹುಟ್ಟಿದ್ದಲ್ಲ, ತನ್ನಿಂದ ತಾನೇ ಆವಿರ್ಭವಿಸಿದವನು, ಅವತಾರ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸ್ವಯಂ ಜಾತಃ ಎಂಬುದಾಗಿ ಹೆಸರು.
ಮುಂದಿನ ನಾಮ ವೈಖಾನಃ ಎಂಬುದಾಗಿ. ವಿಖನರು ಅಂತ ಹೇಳಿದರೆ ಒಳ್ಳೆಯ ಯೋಗ್ಯ ಜ್ಞಾನಿಗಳು, ತತ್ವಜ್ಞಾನಿಗಳು ಅಂತ. ಆ ವಿಖನರಿಗೆ ಪರಮಾತ್ಮ ಸ್ವಾಮಿ, ಒಡೆಯ. ಹಾಗಾಗಿ ಪರಮಾತ್ಮನಿಗೆ ವೈಖಾನಃ, ಮೋಕ್ಷಕ್ಕೆ ಹೋದಂತಹ ಜೀವಿಗಳಿಗೆ, ಒಳ್ಳೆಯ ತತ್ವಜ್ಞಾನಿಗಳಿಗೆ ಪರಮಾತ್ಮ ಸ್ವಾಮಿ, ಒಡೆಯ, ಅಂತರ್ಯಾಮಿ. ಹಾಗಾಗಿ ಪರಮಾತ್ಮನಿಗೆ ವೈಖಾನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಸಾಮಗಾಯನಃ ಎಂಬುದಾಗಿ. ಸಾಮಗಾಯನಃ ಶಬ್ದಕ್ಕೆ ಅರ್ಥ, ಸಾಮ ಅಂತ ಹೇಳಿದರೆ ಋಗ್ವೇದ, ಯಜುರ್ವೇದ, ಸಾಮವೇದಗಳಲ್ಲಿ ಒಂದಾದಂತಹ ಸಾಮವೇದ. ಅಂತಹ ಸಾಮವೇದದಿಂದಾಗಿ ಪರಮಾತ್ಮ ಗಾಯನಃ ಹಾಡಲ್ಪಡುತ್ತಾನೆ. ಅರ್ಥಾತ್ ಸಮಗ್ರ ಸಾಮವೇದ ಪರಮಾತ್ಮನನ್ನು ಹಾಡಿ ಹೊಗಳುತ್ತೆ, ಅವನ ಗುಣಗಳ ಕೀರ್ತನೆಯನ್ನು ಮಾಡುತ್ತೆ. ಹಾಗಾಗಿ ಪರಮಾತ್ಮನಿಗೆ ಸಾಮಗಾಯನಃ ಎಂಬುದಾಗಿ ಹೆಸರು. ಸಾಮವೇದದಿಂದಾಗಿ ಪ್ರತಿಪಾದ್ಯನಾದವನು ಎಂಬುದಾಗಿ ಸಾಮಗಾಯನಃ ಶಬ್ದಕ್ಕೆ ಅರ್ಥ. ಮುಂದಿನ ನಾಮ ದೇವಕೀನಂದನಃ ಎಂಬುದಾಗಿ. ದೇವಕೀನಂದನಃ ಶಬ್ದಕ್ಕೆ ಅರ್ಥ ದೇವಕೀ ದೇವಿಯ ನಂದನಃ, ಮಗ, ಅವಳಿಗೆ ಆನಂದವನ್ನು ಕೊಟ್ಟಂತಹ ಮಗ, ಅದು ಪರಮಾತ್ಮ ಕೃಷ್ಣನಾಗಿ. ಹಾಗಾಗಿ ಪರಮಾತ್ಮನಿಗೆ ದೇವಕೀನಂದನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಸ್ರಷ್ಟ ಎಂಬುದಾಗಿ.
ಸ್ರಷ್ಟ ಎಂಬುವಂತಹ ಶಬ್ದ ಎರಡನೇ ಬಾರಿ ಬರ್ತಾ ಇದೆ.
ಇಲ್ಲಿ ಸೃಷ್ಟ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲವನ್ನೂ ಸೃಷ್ಟಿ ಮಾಡಿದವನು, ಸೃಷ್ಟಿ ಮಾಡಿದಂತಹ ವ್ಯಕ್ತಿ. ಹಾಗಾಗಿ ಪರಮಾತ್ಮನಿಗೆ ಸೃಷ್ಟ ಎಂಬುದಾಗಿ ಹೆಸರು. ಇನ್ನು ಜಗತ್ತಿನ ಸೃಷ್ಟಿಕರ್ತ ಅಂತ ಪ್ರಸಿದ್ಧರಾದವರು ಚತುರ್ಮುಖ ಬ್ರಹ್ಮದೇವರು. ಅವರಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸೃಷ್ಟ, ಜಗತ್ ಸೃಷ್ಟಾರರಾದಂತಹ, ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಚತುರ್ಮುಖ ಬ್ರಹ್ಮದೇವರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಹಾಗಾಗಿ ಸೃಷ್ಟ ಎಂಬುದಾಗಿ ಹೆಸರು.
ಇನ್ನು ಕ್ಷಿತೀಶಃ ಎಂಬುದಾಗಿ. ಕ್ಷಿತೀಶಃ ಶಬ್ದಕ್ಕೆ ಅರ್ಥ, ಕ್ಷಿತಿ ಅಂತ ಹೇಳಿದರೆ ಸಮಗ್ರ ಭೂಮಂಡಲ, ಭೂಮಿ, ಅದಕ್ಕೆ ಪರಮಾತ್ಮ ಈಶಃ ಒಡೆಯ, ಸಮಗ್ರ ಭೂಮಂಡಲಕ್ಕೆ ಒಡೆಯ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕ್ಷಿತೀಶಃ ಎಂಬುದಾಗಿ ಹೆಸರು. ಕೊನೆಯ ನಾಮ ಪಾಪನಾಶನಃ, ಪಾಪಗಳನ್ನು ನಾಶ ಮಾಡುವಂಥವನು ಪರಮಾತ್ಮ. ತನ್ನ ಭಕ್ತರು ಮಾಡಿದಂತಹ ಪಾಪಗಳನ್ನು ಪರಮಾತ್ಮ ನಾಶ ಮಾಡುತ್ತಾನೆ. ಅದೇ ರೀತಿಯಾಗಿ ಪರಮಾತ್ಮ ಕೇವಲ ತನ್ನ ನಾಮಸ್ಮರಣೆಯಿಂದಲೇ, ಕೃಷ್ಣ ರಾಮ ಎನ್ನುವಂತಹ ಪರಮಾತ್ಮನ ನಾಮಸ್ಮರಣೆಯಿಂದಾಗಿಯೇ ಅನೇಕ ಪಾಪಗಳನ್ನು ನಾಶ ಮಾಡುವಂತಹ ವ್ಯಕ್ತಿ. ಹಾಗಾಗಿ ಪರಮಾತ್ಮನಿಗೆ ಪಾಪನಾಶನಃ ಎಂಬುದಾಗಿ ಹೆಸರು. ಹೀಗೆ ಆತ್ಮಯೋನಿ ಸ್ವಯಂ ಜಾತಃ ವೈಖಾನಃ ಸಾಮಗಾಯನಃ ದೇವಕೀನಂದನಃ ಸ್ರಷ್ಟಾ ಕ್ಷಿತೀಶಃ ಪಾಪನಾಶನಃ ಎಂಬುದಾಗಿ ಒಟ್ಟು 8 ನಾಮಗಳ ಚಿಂತನೆ ಎಂಬುದು ಈ ಒಂದು 106ನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣ.